ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ರೈತರಿಗಾಗಿ ಸಂಜೀವನಿ. ಎಟಿಎಲ್ ಫೈಬರ್ ಇಂಡಸ್ಟ್ರೀಸ್ ಭಾರತದಲ್ಲಿ ಮೊದಲ ಬಾರಿಗೆ ಎಫ್ಆರ್ಪಿ ಪ್ಯಾನೆಲ್ ಬಾಕ್ಸ್ ಅನ್ನು ಪರಿಚಯಿಸಲಾಗುತ್ತಿದೆ. ಭಾರತದಲ್ಲಿ ಪ್ರತಿ ವರ್ಷ ಸರಾಸರಿ 11,000 ರೈತರು ಕೃಷಿಯಲ್ಲಿ ಬಳಸುವ ಲೆಟರ್ ಬಾಕ್ಸ್ಗಳಿಂದ ಉಂಟಾಗುವ ಆಘಾತದಿಂದ ದುರದೃಷ್ಟಕರ ಮರಣವನ್ನು ಹೊಂದುತ್ತಾರೆ. ಅಲ್ಲದೆ ಮಳೆಯಿಂದ ಬಾಕ್ಸ್ ತುಕ್ಕು ಹಿಡಿದು ಕೊಳೆಯುವ ಸಮಸ್ಯೆ ಉಂಟಾಗಿ ಬಾಕ್ಸ್ ಮೌಲ್ಯ, ಜೀವಿತಾವಧಿ ಕಡಿಮೆಯಾಗಿದೆ. ಈ ಎಲ್ಲ ಸಮಸ್ಯೆಗಳನ್ನು ಪರಿಗಣಿಸಿ ಎಟಿಎಲ್ ಫೈಬರ್ ಇಂಡಸ್ಟ್ರೀಸ್ ಭಾರತದಲ್ಲಿ ಮೊದಲ ಬಾರಿಗೆ ಎಫ್ಆರ್ಪಿ ಫೈಬರ್ ಎಫ್ಆರ್ಪಿ ಪ್ಯಾನೆಲ್ ಬಾಕ್ಸ್ ಅನ್ನು ಪರಿಚಯಿಸುತ್ತದೆ. ಫೈಬರ್ ಪ್ಯಾನೆಲ್ ಬಾಕ್ಸ್ನ ಪ್ರಯೋಜನಗಳು: ಶಾಕ್ ಪ್ರೂಫ್, ಕರೆಂಟ್ ಹೊಡೆಯುವುದಿಲ್ಲ. ವಾಟರ್ ಪ್ರೂಫ್, ನೀರಿನಿಂದ ಹಾನಿಯಾಗುವುದಿಲ್ಲ. ರಸ್ಟ್ ಪ್ರೂಫ್, ತುಕ್ಕು ಹಿಡಿಯುವುದಿಲ್ಲ, ಕೊಳೆಯುವುದಿಲ್ಲ. ಹೀಟ್ ಪ್ರೂಫ್, ಉಷ್ಣತೆಯಿಂದ ಪ್ರಭಾವಿತವಾಗುವುದಿಲ್ಲ. ಫೈರ್ ರೆಸಿಸ್ಟೆನ್ಸ್, ಸುಲಭವಾಗಿ ಬೆಂಕಿ ಹಿಡಿಯುವುದಿಲ್ಲ. ಆದ್ದರಿಂದ ಬಾಕ್ಸ್ ದೀರ್ಘಕಾಲ ಬಾಳಿಕೆ ಬರುತ್ತದೆ. ಈಗ ರೈತರು ಈ ಪೆಟ್ಟಿಗೆಯನ್ನು ಭಯ ಅಥವಾ ಆತಂಕವಿಲ್ಲದೆ ಬಳಸಬಹುದು. ವಿತರಕರು ಶ್ರೀನಿವಾಸ್ ಪಾಟೀಲ್ ಮತ್ತು ನಿಖಿಲ್ ಪಾಟೀಲ್. ವರದಿ ವಿನಾಯಕ್ ಚೌಗ್ಲ.
ನಾನು ಶ್ರೀನಿವಾಸ್ ಪಟೇಲ್, ಶಿರಗಾಂವ. ನಾನು ಮೊದಲಿಂದನೂ ಉದ್ಯೋಗಪತಿ, ಇಂಡಸ್ಟ್ರಿಯಲಿಸ್ಟ್ ಇದ್ದೀನಿ. ನಾನು ಹಲವಾರು ನನ್ನ ಇಂಡಸ್ಟ್ರಿಗಳು ಉಂಟು. ಅದರಲ್ಲಿ ಒಂದು ಫೈಬರ್ ಇಂಡಸ್ಟ್ರಿ ಉಂಟು. ನಾವು ಫೈಬರ್ದಲ್ಲಿ ಹೊಸದಾಗಿ ಪ್ಯಾನಲ್ ಬಾಕ್ಸ್ ತಯಾರು ಮಾಡಿದ್ದೀವಿ. ನಾವೊಂದು ಸರ್ವೆ ಪ್ರಕಾರ ಪ್ರತಿ ವರ್ಷ 11,000 ಜನ ರೈತರು ಈ ಮೀಟ್ರ್ ಪೆಟ್ಟಿಗೆ ಕರೆಂಟ್ ಕೂತು ಸಾಯ್ತಾರೆ. ಅದ್ರ ಬಗ್ಗೆ ಆಲೋಚನೆ ಮಾಡಿ ಇದೊಂದು ಒಳ್ಳೆಯ ಪ್ರಾಡಕ್ಟ್ ನಾವು ಮಾರ್ಕೆಟಿಗೆ ತಂದಿದ್ದೀವಿ. ಇದರಿಂದ ರೈತರ ಜೀವಿತ ಹಾನಿಯಾಗೋಲ್ಲ. ಇದು ಶಾಕ್ ಪ್ರೂಫ್ ಇದೆ, ವಾಟರ್ ಪ್ರೂಫ್ ಇದೆ, ಹೀಟ್ ಪ್ರೂಫ್ ಇದೆ, ಫೈರ್ ರೆಸಿಸ್ಟೆಂಟ್ ಇದೆ ಹಾಗೂ ಫೈರ್ ಗಂಜ್ ಹಿಡಿಯಂಗಿಲ್ಲ, ತುಕ್ಕು ಹಿಡಿಯಂಗಿಲ್ಲ. ಈ ಪ್ರಕಾರದ ಎಲ್ಲ ಇದರಲ್ಲಿ ವೈಶಿಷ್ಟ್ಯಗಳಿವೆ. ಇದರ ಲೈಫ್ 15ರಿಂದ 20 ವರ್ಷ ತನಕ ಇದಕ್ಕೇನೂ ಆಗಂಗಿಲ್ಲ. ಭಾಳ ಇದ್ರ ಕಲರ್ ಡಲ್ ಆಗ್ಬೋದು. ಒಂದು 4-5 ವರ್ಷಕ್ಕೆ ಸ್ಪ್ರೇ ಬರ್ತಾವೆ ಕಲರ್. ಇದನ್ನು ಹೊಡೆದ್ರೆ ಮತ್ತೆ ಇದ್ರ ಲೈಫ್ ಬೆಳ್ಕೋತ ಹೋಗ್ತೈತಿ. ಇದಕ್ಕೆ ಸ್ಪೆಷಲೈಸ್ ನಾವು ನಾಲ್ಕಲ್ಲಿ ಕಡಿ ಕೊಂಡಿ ಮಾಡಿರ್ತೀವಿ. ಇದ್ರ ಒಳಗಿನ ಸೈಡ ನಾವು ಫ್ಲೈ ಇಂಜೆಕ್ಟ್ ಮಾಡಿದ್ದಿದೆ. ಅದ್ರ ಮೇಲೂ ನಾವು ಫೈಬರ್ ಲೇಯರ್ ಕೊಟ್ಟಿದ್ದಿದೆ. ಅದರಿಂದ ಅದಕ್ಕೂ ಏನೂ ಆಗಂಗಿಲ್ಲ. ಟೋಟಲ್ ಎಲ್ಲ ದೃಷ್ಟಿಯಿಂದ ನೋಡಿದರೆ ಒಂದು ರೈತರಿಗೆ ಜೀವಿತ ಹಾನಿ ಆಗದಂಥ ಹಾಗೂ ಬಹಳ ಕಾಲಾವಧಿ ಉಳಿಯುವಂಥ ಒಂದು ಪ್ರಾಡಕ್ಟನ್ನು ನಾವು ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಇದರ ಲಾಭ ರೈತರು ಎತ್ತಬೇಕು ಅಂತ ಕಳ್ಕಳಿ ವಿನಂತಿ. ಓಕೆ, ಇದರಲ್ಲಿ ಮೂರು ಪ್ರಕಾರ ಸೈಜ್ ಉಂಟು. ಇದು 1.5 ಬೈ 2, ಇದು 2 ಬೈ 2.5, ಇದು 2.5 ಬೈ 3. ಇದನ್ನು ಬಿಟ್ಟು ಎಕ್ಸ್ಟ್ರಾ ಬೇಕಾದ್ರೂ 3 ಬೈ 4 ಇದೆ. ಎಕ್ಸ್ಟ್ರಾ ಬೇಕಾದ್ರೆ ನಾವು ಮಾಡಿಕೊಡ್ತೀವಿ ಆ್ಯಸ್ ಪರ್ ರಿಕ್ವೈರ್ಮೆಂಟ್. ಸದ್ಯದಲ್ಲಿ ಇದು ನಡೆಯೋದೇ ಹೊಳೆದಂಡಿಗೆ ಇದು 2.5 ಬೈ 3 ಹೆಚ್ಚಿಗೆ ನಡೆಯುತ್ತೆ. ಜನರಲಿ ಇದು 2 ಬೈ 2.5 ನಡೆಯುತ್ತೆ. ಕೆಲವೊಂದು ಸಣ್ಣ ಇದಕ್ಕೆ 3 HP ಅದು ಇದು 1.5 ಬೈ 2 ನಡೆಯುತ್ತೆ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾನು ಶಿರಗಾಂವ್ ಗ್ರಾಮದ ರೈತ ಭೀಮಾ ಬಂಡು ಉದ್ಗಟ್ಟೆ ಅಂತ. ವಿಶೇಷವಾಗಿ ಈ ಒಂದು ಹೊಸ ಪೆಟ್ಟಿಗೆ ಇಲ್ಲಿ ಶ್ರೀನಿವಾಸ್ ಪಾಟೀಲ್ ಅವರು ಒಂದು ಫೈಬರ್ ಇಂಡಸ್ಟ್ರಿಯಲ್ಲಿ ಒಂದು ಹೊಸ ಪ್ರಯೋಗದಂದೇ ಭಾರತ ದೇಶದಲ್ಲೇ ಪ್ರಪ್ರಥಮ ಬಾರಿಗೆ ಈ ಥರ ಫೈಬರ್ ಪೆನಲ್ ಬಾಕ್ಸನ್ನು ಅಳವಡಿಸಿ ಮಾಡಿದ್ದಾರೆ. ಅದಕ್ಕೆ ಈ ರೈತರಿಗೆ ಬಹಳಷ್ಟು ಅನುಕೂಲ ಐತಿ. ಮೊದಲೆಲ್ಲ ನಾವು ಪತ್ರೆದು ತರ್ತಿದ್ದು. ಪತ್ರೆ ತಂದ್ಮ್ಯಾಗ ಅವು ಮಳೆಗಾಲ ದಿವ್ಸನಾಗ ಜಂಗ ತಿಂದ ಶಾಕ್ ಹೊಡೆದ ಜೀವಿತ ಹಾನಿ ಭಾಳ ಆಗ್ತಿತ್ತು. ಅದಕ್ಕೆ ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟ ಶ್ರೀನಿವಾಸ್ ಪಾಟೀಲ್ ಅನ್ನೋರು ಒಂದು ಫೈಬರ್ ಇಂಡಸ್ಟ್ರಿಯಲ್ಲಿ ಸುಮಾರು 30 ವರ್ಷಗಳ ಕಾಲ ಹೊಸ ಹೊಸ ಪ್ರಯೋಗದೊಂದಿಗೆ ಇವರೊಂದು ಹೊಸ ಪ್ರಯೋಗ ಮಾಡೋಣ ತಂದ ಈ ಒಂದು ಪೆನಲ್ ಬಾಕ್ಸ್ ರೆಡಿ ಮಾಡಿದರು. ಭಾಳಷ್ಟು ಇದರಿಂದ ಉಪಯೋಗಗಳದಾವು. ತುಕ್ಕು ಹಿಡಿಯಂಗಿಲ್ಲ. ಅಂದ್ರೆ ಹೆಂಗೆ ಭಾಳಷ್ಟು ಮಳೆ ಐತೆ ಅಂದ್ರೆ ಜಂಗ್ ತಿಂತಾವೆ. ಜಂಗ್ ತಿಂದ ಮ್ಯಾಗ ಕರೆಂಟ್ ಇಳೋ ಸಾಧ್ಯತೆ ಭಾಳಷ್ಟು ಇರ್ತೈತಿ. ಅದಕ್ಕೆಲ್ಲ ರೈತರಿಗೆ ಒಂದು ಏನು ಹೇಳೋದ, ಇಂಥ ಪೆಟ್ಟಿಗೆ ನೀವು ಯೂಸ್ ಮಾಡಿರಿ, ನಿಮ್ಗೆ ಜೀವಿತ ಹಾನಿ ಯಾವುದೂ ಆಗಂಗಿಲ್ಲ ಅಂತ ಹೇಳ್ತಾ ಮನೆ.
ಇವರು ನಮ್ಮ ಶಿರ್ಗಾದವರು ಭೀಮಣ್ಣ ಕುಲಕರ್ಣಿ ಅಂತೇಳಿ ಇವ್ರು ರೈತರು. ಇದು ಮೊನ್ನೆ ಒಂದು ಇನ್ಸಿಡೆಂಟ್ ಆತಲ್ಲ ಬೋರ್ಗಲ್ಕ, ಅವಾಗ ಅವರು ಪತ್ರ ಡಬ್ಬಿ ಯೂಸ್ ಮಾಡ್ತಿದ್ರು. ಅದನ್ನು ತೆಗೆದು ಒಗದ ಈಗ ಫೈಬರ್ ಕುಂಸ್ರು. ಹಿಂಗೆ ನೆಲದ ಮ್ಯಾಗ ಇಟ್ರು ಏನೂ ಹಂಗಿಲ್ಲ. ಇದು ಫೈಬರ್ ಕರೆಂಟ್ ಬರೋ ಸಮಸ್ಯೆ ಇದಕ್ಕೆ ಎಲೆಕ್ಟ್ರಿಕ್ ಇದಕ್ಕೆ ಪತ್ರಕ್ಕೆ ಸಮಸ್ಯೆ ಏನಂದ್ರೆ, ಇಲಿಗಳು ವೈರ್ ಕಟ್ ಮಾಡ್ರೆ ಅದಕ್ಕೆ ವೈರ್ ಕೂಡ್ತಿಲ್ಲೋ, ಅದಕ್ಕೆ ಶಾಕ್ ಕೂತ್ಕೊಂತ. ಇದ್ರಾಗ ಇಲಿಗಳು ವೈರ್ ಕಟ್ ಮಾಡ್ರು ನಿಮಗೇನು ಫರ್ಕ್ ಬೀಳಂಗಿಲ್ಲ. ಅಂದರೆ ಇದು ಶಾಕ್ ಪ್ರೂಫ್ ಇರೋದ್ರಿಂದ ಈ ಥರ ಲಾಭ. ಇದನ್ನು ಇವ್ರು ಅಭ್ಯಾಸ ಮಾಡಿ ತೊಗೊಂಡಾರ. ಇವ್ರು ಎಲ್ಲ ವಿಚಾರ ಮಾಡಿ ಬಂದು ತೊಗೊಂಡಾರ ಇವ್ರು ರೈತ.
ಕೀರ್ತನ.